ಇದ್ದಾವೆ, ಅವು ಕೇವಲ ಅರಣ್ಯ ನಗರವಾಗಿದೆ. ತಮ್ಮ ಮೀಡಿಯಾ ಮೂಲಕ ಎಲ್ಲ ಸರ್ಕಾರದವರಿಗೆ ನಾವು ಇವತ್ತು ಎಚ್ಚರಿಕೆ ಕೊಡ್ತೀವಿ ಅಂತಂದರೆ, ಇವತ್ತು ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ಯುವಕರು ಕೂಡ ಯಾವುದೋ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾರಂಥ ನೌಕರರಿಗೆ ಇವತ್ತು ಕನಿಷ್ಠ ವೇತನ ಅಂತೇಳಿ ಮಾಡ್ತಾ ಇದ್ದೀರಾ, ಮಾಡಿ. ಆದರೆ ವಿಕಲಚೇತನರಿಗೆ ಕೆಲಸ ಮಾಡ್ತಾ ಇರುವಂಥದ್ದು ಈ ನಮ್ಮ ಏನು ರಾಜ್ಯ ಸರ್ಕಾರದಲ್ಲಿ ಕೆಲಸ ಕೊಟ್ಟಿದ್ದೀರಿ. ಅನ್ಯ ಸುಮಾರು 17 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ರಾಜ್ಯದಲ್ಲಿ ಕಟ್ಟ ಕಡೆಯ ವಿಕಲಚೇತನರಿಗೆ ಸೌಲಭ್ಯಗಳನ್ನು ಕಲ್ಪಿಸುವಂಥ ಯಾವುದಾದ್ರೂ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಕಾರ್ಯಕರ್ತರು ಮಾಡ್ತಿದ್ದಾರೆ. ಆದರೆ ಇವತ್ತು 60 ವರ್ಷಕ್ಕೆ ನಮಗೆ ನಿವೃತ್ತಿ ವೇತನವನ್ನು ಗೊತ್ತುಪಡಿಸಿದ್ದಾರೆ. 60 ವರ್ಷ ಆದ ನಂತರ
ಬಂದ್ಬಿಟ್ಟಿದೆ. ಈಗಿನ ಬೆಲೆ ಏರಿಕೆಯಲ್ಲಿ ಮತ್ತು ಈಗಿನ ದಿನಮಾನಗಳಲ್ಲಿ ನಾವು ಈ 9,000ದಲ್ಲಿ ಬದುಕೋದು ತುಂಬ ದುಸ್ತರವಾಗಿದೆ. ಈ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನು ಓದಿಸ್ಬೇಕು, ಬಟ್ಟೆ ಬರೆ, ಸಂಸಾರ, ಈಗಿನ ರೇಷನ್, ಗ್ಯಾಸ್, ಮನೆ ಬಾಡಿಗೆ, ಲೈಟ್ ಬಿಲ್ಲು, ಇನ್ನಿತರ ಖರ್ಚು ವೆಚ್ಚಗಳ.
ಏ, ಇವತ್ತು ಇಲ್ಲ ಇದ್ರು ಪರವಾಗಿಲ್ಲ, ನಡೀರಿ. ಏ, ಬಿಡ್ಬಾರ್ದು DC office ಇವತ್ತು ಆದಂಗಲ್ಲಿ. ಯಾವ ಮಾಡಿ ಕೆಲಸ ಕೊಟ್ಟವನು.
ಇವತ್ತಿನ 5ನೇ ದಿನ ಪ್ರತಿಭಟನೆ ನಡೆದಿರೋ ವಿಷಯ ತಮಗೆಲ್ಲ ಗೊತ್ತಿದೆ. ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಲು ಕರ್ಕೊಂಡು ಹೋಗಿದ್ದರು. ಮುಖ್ಯಮಂತ್ರಿಯವರ ಮುಂದೆ ಈಗಾಗಲೇ ನಮ್ಮ ಕನಿಷ್ಠ ವೇತನ ಕಡತ ಸರ್ಕಾರದ ಹಂತದಲ್ಲಿದೆ, ಅದನ್ನು ಜಾರಿಗೊಳಿಸ್ಬೇಕಂತ ಮನವಿ ಮಾಡಿದ್ದೀವಿ. ಮತ್ತು ಹಿಂದೆ ನೀವು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮಗೆ ಕಾಯಂಗೊಳಿಸ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದೀರಿ. ಅದ್ರ ಪ್ರಕಾರ ನಮಗೆ ಈಗ ಕನಿಷ್ಠ ವೇತನ ಮಾಡ್ರಿ ಅಂತ ನಾವು ಮನವಿ ಮಾಡಿದಾಗ.
ಎಲ್ಲಿಯ ತನಕ ಹೋರಾಟ? vrw mrw ಕನಿಷ್ಠ ವೇತನ
ಆಗ್ಲೇಬೇಕು,
ಕನಿಷ್ಠ ವೇತನ
ಆಗ್ಲೇಬೇಕು, ಆಗ್ಲೇಬೇಕು.
ಕಾಯಮಾತಿ ಕಾಯಮಾತಿ ಕನಿಷ್ಠ ವೇತನ ಕಾಯಮಾತಿ
ಆಗ್ಲೇಬೇಕು, ಆಗ್ಲೇಬೇಕು. ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಕಿವಿ ಕೇಳದ ಮುಖ್ಯಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ.
ಮುಖ್ಯಮಂತ್ರಿಗೆ
ಧಿಕ್ಕಾರ, ಧಿಕ್ಕಾರ.
ಬರಲಿ.
ಒಗ್ಗಟ್ಟಿರಲಿ.
ಎಫ್ಐಆರ್ ಹಾಕ್ಬಿಡು ನಡ್ರಿ. ಅವ್ರು ಏನೋ ಒಂದೇ ನೋಡ್ರೆ ಎಫ್ಐಆರ್ ಹಾಕ್ಬಿಡೋಕನ ಅಷ್ಟೇ. ಎಫ್ಐಆರ್ ಹಾಕ್ಬಿಟ್ಟು ಇಲ್ಲೇ ಇರ್ಬೇಕು. ಅವ್ರ ಮೇಲೆ ಆಗ್ಲಿ.
ತೀರಾ ಇದೆ ಇದೆ ಇದು ಎಲ್ಲ.
ಹಿನ್ನೆಲೆಯಿಂದ ಬಂದಿರೋರು ಅವರು ಏನು ಹೇಳಬೇಕು ಅದು ಹೇಳಿದ್ದಾರೆ. ಈಗ ನಾನು ಅಪರ ಜಿಲ್ಲಾಧಿಕಾರಿಯಾಗಿ ತಮ್ಮೆಲ್ಲರ ಕುಟುಂಬದ ಒಬ್ಬ ಸದಸ್ಯನಾಗಿ ಹೇಳ್ತಾ ಇದ್ದೇನೆ, ರೈಟಿಂಗಲ್ಲಿ ಯಾರೂ ಕೊಡಲ್ಲ. ರೈಟಿಂಗಲ್ಲಿ ನನ್ನ ಸಹಿ ಏನಾದ್ರು ಮಾಡಿ ಇವತ್ತು ಸಹಿ ಮಾಡಿಕೊಟ್ರೆ ನಿಮ್ದು ಆಗುತ್ತೆ ಅಂದರೆ ಇವತ್ತೇ ಮಾಡ್ಕೊಡ್ತೀನಿ, ತೊಂದರೆ ಇಲ್ಲ. ಆದರೆ ಅದು FDನಲ್ಲಿ ಇದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ವಿಧಾನಸೌಧದಲ್ಲಿ ಇರೋದನ್ನು ನಾನಿಲ್ಲಿ ಸೈನ್ ಮಾಡಿ ಕೊಡಲಿಕ್ಕೆ ಬರಲ್ಲ. ಆದರೆ ಒಂದಂತೂ ಹೇಳ್ತೇನೆ, ಸರ್ಕಾರನೂ ನಿಮ್ಮ ಪರವಾಗಿ ಹೇಳಿದ್ದಾರೆ, ಮಾಡಿಕೊಡ್ತಾರೆ. ಮನೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ನಾನು ಹೇಳ್ತಾ ಇದ್ದೇನೆ, ನಿಮ್ಗಳ ಪರವಾಗಿ ನಾವಿದ್ದೇವೆ ಅನ್ನೋದು ಬಿಟ್ಟರೆ ನಿಮ್ಮ ಕೆಲಸ ಆಗಲ್ಲ ಅಥವಾ ಅದು ನೆಗೆಟಿವ್ ಆಗಿದೆ ಅದು ಎಲ್ಲೂ ಹೇಳ್ತಾ ಇಲ್ಲ. ನಿಮ್ಮ ಕೆಲಸ ಅಂತೂ ಆಗೇ ಆಗುತ್ತೆ. ದಯಮಾಡಿ ಈ ಸ್ಟ್ರೈಕನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ. ನನಗೂ ಇನ್ನೂ ಬೇರೆ ಬೇರೆ ಪ್ರೋಟೋಕಾಲ್ಸ್ ಕೆಲಸಗಳಿದೆ, ನಾನು ಹೊರಡಬೇಕಾಗಿದೆ. ಆ್ಯಕ್ಚುಲಿ ಇವತ್ತು ಬರಲಿಕ್ಕೆ ಕಷ್ಟ ಆಗ್ತಿತ್ತು, ಬಟ್ ನಿಮ್ಮೆಲ್ಲರ ಒಂದು ಕಷ್ಟಗಳಿಗೆ ನಾವು ಸ್ಪಂದಿಸಬೇಕು ಅನ್ನೋ ಕಾರಣದಿಂದ ಅದನ್ನೆಲ್ಲ ಬದಿಗಿಟ್ಟು ಬಂದಿದ್ದೇನೆ. ಇದಕ್ಕೆ ಗೌರವ ಕೊಟ್ಟು ತಾವು ಇದನ್ನು ಮುಕ್ತಾಯಗೊಳಿಸಿ ಹೋಗಬೇಕು. ನಿಮ್ದೇನು ಮನವಿ ಕೊಟ್ಟಿದ್ರೆ ಇದಕ್ಕೆ ರಿಪ್ಲೈ ಲೆಟರ್ ನಾವು ಕೊಡ್ತೇವೆ ಮತ್ತು ಸರ್ಕಾರದಲ್ಲಿ ಫೈನಾನ್ಸಲ್ಲಿ ಏನಿದೆ ಅದನ್ನು ನಾವು ಫಾಲೋ ಅಪ್ ಮಾಡಿಸ್ತೇವೆ. ಧನ್ಯವಾದಗಳು. Thank you. ಬರ್ತೀನಿ.
ಇವತ್ತು ಬೀದಿಲಿ ಬಿದ್ದಿ ನಿಮ್ಮ ಕ್ಷೇತ್ರದಲ್ಲಿ ಮೈಸೂರು ರಾಜ್ಯಕ್ಕೆ ಬಂದು, ಏನು ಮೈಸೂರು ರಾಜ್ಯವನ್ನು ಆಳಿದಂತಹ ಅರಸು ರಾಜ್ಯ, ಆ ರಾಜ್ಯದಲ್ಲಿ ಬಂದು ನಿಮ್ಮ ಮನೆ ಬಾಗಿಲು ಬಂದು ಈ DC ಕಚೇರಿ ಮುಂದೆ, ಜಿಲ್ಲಾಧಿಕಾರಿಗಳ ಮುಂದೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದ್ರೆ 21ನೇ ತಾರೀಕಿನಿಂದ ಇವತ್ತು ಆಲೆ 27ನೇ ತಾರೀಕು, ಖಂಡಿತ 27 ಅಲ್ಲ, ಒಂದು ತಿಂಗಳಾದ್ರೂ ಸಹ ನಾವು ಎದ್ದೋಳಲ್ಲ. ಊಟ ಮಾಡ್ತೀವಿ, ಇದು ಶತಸಿದ್ಧ. ಶನಿವಾರ ನಮ್ಮ ಅಂಬಾಜಿ ಮೇಟಿನ ಮತ್ತು ಕೃಷ್ಣಪ್ಪನವರು.
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ತಿರ 3 ಬಾರಿ ನಿಯೋಗನ ಕೊಂಡೊಯ್ದಿದ್ದೇವೆ. ಕಲಬುರಗಿಯಲ್ಲಿ ಇದೇ ರೀತಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ 3 ದಿನಗಳ ಕಾಲ ನಿರಂತರವಾಗಿ ಮಾಡಿದ ಮೇಲೆ ನಮ್ಮ ಭಾಗದ ಇಬ್ಬರು ಪ್ರಭಾವಿ ಸಚಿವರಾದಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಾಹೇಬರು ಇಬ್ಬರೂ ಕೂಡ ನಿಯೋಗ ಕೊಂಡೊಯ್ದು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕುಂದಿರ್ಸಿ, ಸರ್, ಇಂಥ ಬಡ ಜನ, ಇಂಥ ನಿರ್ಗತಿಕರು, ವಿಕಲಚೇತನ ಇವ್ರಿಗೆ ಏನು ನಾವು ಮಾಡ್ಲಿಲ್ಲ ಅಂತಂದ್ರೆ ನಮ್ಗೆ ಯಾರಿಗೆ ಏನ್ ಮಾಡಿದ್ರು ಉಪಯೋಗ ಇಲ್ಲ, ನಮಗೆ ಇಡೀ ಶಾಪ ತಡ್ತದೆ ಸರ್, ದಯವಿಟ್ಟು ಇದು ಮಾಡ್ಕೊಡ್ರಿ ಅಂತೇಳಿ ನಮ್ಮ ಶಾಸಕರುಗಳು ಒತ್ತಡ ಹಾಕಿ ಮಾತಾಡಿದ್ದಾರೆ ನಮ್ಮ ಸಮ್ಮುಖದಲ್ಲಿ. ಇಷ್ಟಾದ್ರೂ ಕೂಡ ಅಧಿವೇಶನದಲ್ಲಿ ಏನಾದ್ರು ಮಾಡ್ತಾರೆ ಅಂತೇಳಿ ನಾವು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದೀವಿ, ಅಲ್ಲೂ ಕೂಡ ಮಾಡ್ಲಿಲ್ಲ. ಅದಾದ ನಂತರ ನಮ್ಮ ಇಲಾಖೆ ಸಚಿವರು ಕೂಡ 2 ಬಾರಿ ನಿಯೋಗ ಕೊಂಡೊಯ್ದಿದ್ರು. ಈ ರೀತಿ 3 ಬಾರಿ ನಾವು ಮೋಸ ಹೋಗಿದ್ದೀವಿ. ಇದು ಯಾಕೆ ಇದು ರೀತಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು 5 ಗ್ಯಾರಂಟಿ ಕೊಟ್ಟಿದ್ದಾರೆ, ನಮ್ಮ 6ನೇ ಗ್ಯಾರಂಟಿ ಕೊಟ್ಟು ನಮ್ಮ 6,500 ಕುಟುಂಬಕ್ಕೆ ಬೆಳಕಾಗಿ ಯಾಕೆ ನಿಂದಿರಬಾರ್ದು ಅಂತೇಳಿ ನಾವು ಅವರನ್ನೇ ಮನವೊಲಿಸುವಂತ ಅವರ ಜಿಲ್ಲೆಗೆ ಬಂದು ಅವ್ರ ತವ್ರ ಜಿಲ್ಲೆಯಲ್ಲಿ ಮಾತಾಡೋಣ ಅಂತೇಳಿ ಇಲ್ಲಿ ಬಂದು ನಿರಂತರವಾಗಿ 8 ದಿನಗಳ ಕಾಲ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನಮಗೆ ಸ್ಪಷ್ಟ ನಿಖರವಾದ ಭರವಸೆ ಬರೋವರೆಗೂ ನಾವು ಈ ಸ್ಥಳದಿಂದ ಕದಲೋದಿಲ್ಲ. ನಮ್ಮ ಮೇಲಿನ ಅಪಾರವಾದ ನಂಬಿಕೆ ಇಟ್ಕೊಂಡಿದೀವಿ. ತಾವು ದಯಮಾಡಿ ಆರ್ಥಿಕ ಇಲಾಖೆಯಲ್ಲಿ ಸಮಸ್ಯೆ, ವಿಕಲಚೇತನ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಕಲ್ಯಾಣ ಇಲಾಖೆಯ ಸಮಸ್ಯೆ, 3 ಇಲಾಖೆಗೆ ಸಂಬಂಧಪಡೋದ್ರಿಂದ ನಮ್ಮನ್ನು ಒಂದು ನಮ್ಮ ಸಮಿತಿಯ ಮುಖಂಡರ ನೇತೃತ್ವದ ಒಳಗೊಂಡಂತೆ ಸಿಎಂ ಅವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ವ್ಯವಸ್ಥೆ ಮಾಡಿ ಒಂದು ಅಧಿಕೃತ ಪತ್ರನ ಕೊಡಲಿಕ್ಕೆ ಆ ಡೇಟಿಗೆ ಪತ್ರ ಬಂದ ಮೇಲೆ ನಾವು ಈ ಧರಣಿ ಸತ್ಯಾಗ್ರಹ ವಾಪಸ್ ತಗೊಳ್ಳೋಕೆ ತಯಾರಿದ್ದೀವಿ ಅಂತ ಈ ಮೂಲಕ ಸರ್ಕಾರಕ್ಕೆ ಮನವಿ ಮತ್ತು ಕಾರ್ಯಕ್ರಮ ವಿನಂತಿ ಮಾಡ್ತೀವಿ. ಎಲ್ಲಿವರೆಗೆ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕನಿಷ್ಠ ವೇತನ, ಕನಿಷ್ಠ ವೇತನ, ಕಾಯ ಮಾತೆ. ನಮ್ಮ ಕೂಗು ಕೇಳದ ಸರ್ಕಾರಕ್ಕೆ, ನಮ್ಮ ಗೋಳು ಕೇಳದ ಸರ್ಕಾರಕ್ಕೆ, ನಮ್ಮ ಜೊತೆ ಬಂಡತನಕ್ಕೆ ಬಿದ್ದ ಸರ್ಕಾರಕ್ಕೆ.